ಈ ಗೌರಿ ಚಂದ್ರಕಲಾವತಿ ಬೊಂಬೆ ಮನೆ ಅವರು ಇದು ನನ್ನ ಕಲ್ಯಾಣೋತ್ಸವಕ್ಕಾಗಿ ಆಮೇಲೆ ಗೊಂಬೆ ಹಬ್ಬಕ್ಕಾಗಿ ಗೌರಿನ ಮಾಡಿಕೊಟ್ಟಿದ್ದಾರೆ. ನೋಡಿ ಮುಖ ಎಷ್ಟು ಮುದ್ದಾಗಿದೆ ಅಂತ ಅವರು ಹೇಳ್ತಾಯಿದ್ರು. ಭಾಳ ವರ್ಷಗಳ ಹಿಂದೆ ಅವರು ಪೂನಾನಲ್ಲಿ ಫೇಸಸ್ಗಳನ್ನೆಲ್ಲ ತಗೊಂಡೆ ಅಂತ. ಇವಾಗ ಜನ್ರಲ್ಲಾಗಿ ನಾವು ಯೂಟ್ಯೂಬಲ್ಲಿ ನೋಡಿದ್ರೆ ಒಂದೇ ಥರ ಇರುತ್ತೆ ಮುಖ. ನೋಡಿ ಈ ಗೊಂಬೆಯ ಮುಖದ ಎಕ್ಸ್ಪ್ರೆಷನ್ ಹೇಗಿದೆ ಅಂತ. ಹಾಗಾಗಿ ಈ ಗೌರಿನ ನೋಡಿದ್ರೆ ನಂಗೆ ತುಂಬ ತುಂಬ ಖುಷಿಯಾಗುತ್ತೆ. ಅವ್ರು ಹೇಳ್ತಾಯಿದ್ರು ಭಾಳ ರಿಚ್ಚಾಗಿ ಜ್ಯುವೆಲ್ಸ್ ಎಲ್ಲ ಹಾಕಬೇಕು, ಆವಾಗ ಅದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ಅವರು ಯಾವುದಕ್ಕೂ ಕಾಂಪ್ರಮೈಸ್ ಆಗಲ್ಲ. ಅವ್ರದ್ದು ಹೇಗೆ ಡೆಕೋರೇಷನ್ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಅನಿಸಿರುತ್ತೋ ಅದೇ ಥರ ಅವರು ಮಾಡಿರ್ತಾರೆ. ಹಾಗಾಗಿ ಅವ್ರು ಹೇಳ್ತಾಯಿದ್ರು ಫುಲ್ ಬಾಡಿ ಆಗಲಿ ಕೈ ಕಾಲುಗಳಾಗಲಿ ಅವರೇ ಅದನ್ನು ಬಟ್ಟೆಯಲ್ಲಿ ಹೊಲಿದು ಅದಕ್ಕೆ ಕಾಟನ್ ಸ್ಟಫ್ ಮಾಡಿ ಅವರು ಬೊಂಬೆಗಳನ್ನ ರೆಡಿ ಮಾಡ್ತಾರೆ. ಅವ್ರ ಮನೆಯಲ್ಲಿ ತುಂಬ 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 ಗೊಂಬೆಗಳಿದೆ, ಭಾಳ ಚೆನ್ನಾಗಿದೆ. ನವರಾತ್ರಿನಲ್ಲಂತೂ ನೋಡಲಿಕ್ಕೆ ಎಲ್ಲ ದೇವಾನುದೇವತೆಗಳು ಅವ್ರ ಮನೆಯಲ್ಲಿದ್ದಾರೆ. ಹಾಗಾಗಿ ನನಗನ್ಸುತ್ತೆ ಆಗದೇ ಇದ್ದವರು ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲ ದರ್ಶನವೂ ಕೂಡ ಅಲ್ಲೇ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ಜ್ಯುವೆಲ್ಸು ನಾವು ಟೂ ತೌಸಂಡ್ ಟೆನ್ನಲ್ಲಿ ಡಿಸಬಲ್ ಮಕ್ಕಳಿಗೆ, ಅಂದರೆ ಎಸ್ ಕಿಡ್ಸಲ್ಲಿ ಇರ್ತಕ್ಕಂತಹ ಕಿವಿ ಕೇಳದ ಮಾತು ಬಾರದ ಮಕ್ಕಳಿಗೆ ನಾವು ಜ್ಯುವೆಲರಿ ಹೇಳ್ಕೊಟ್ಟಿದ್ವಿ. ಹಾಗಾಗಿ ನಾನು ಇದನ್ನು ನಾನು ಡೆಮಾನ್ಸ್ಟ್ರೇಷನ್ಗಾಗಿ ಇಟ್ಕೋಬೇಕು, ನಾನು ಇದೇ ಓಲೆ ಕಿವಿಗೆ ಹಾಕಿದ್ದೀನಲ್ಲ ಅದನ್ನೇ ಹಾಕಬೇಕು, ಆಮೇಲೆ ಬೇಕಾದರೆ ನಾನು ಚೇಂಜ್ ಮಾಡ್ತೀನಿ ಅಂದೆ. ನೋಡಿ ಇದೆಲ್ಲ ಮಕ್ಕಳಿಗೆ ಟೀಚ್ ಮಾಡಿದ್ವಿ. ಆಮೇಲೆ ನಾನು ಕೂಡ ಕೆಲವೆಲ್ಲ ಫೈಲಲ್ಲಿ ಹಾಕಬೇಕಲ್ವ, ಮಾಡಿ ಫೈಲಲ್ಲಿ ಹಾಕಿದ್ದೆ. ಅದೆಲ್ಲ ಮಾಡಿ ಒಂದು ಫಿಫ್ಟೀನ್ ಇಯರ್ಸ್ ಏನೋ ಹಾಕ್ತಾ ಬರುತ್ತೆ. ಹಾಗಾಗಿ ಏನೇ ಆಗಲಿ ನಾನು ಇದನ್ನು ನಾನು ಈ ಗೌರಿಗೆ ಹಾಕಿ ನಾನು ನೋಡಬೇಕು ಅಂತ ಹೇಳಿ ನಾನು ಇದನ್ನು ಹಾಕಿದ್ದೀನಿ. ಇನ್ನೂ ದೊಡ್ಡ ದೊಡ್ಡ ಜ್ಯುವೆಲ್ಸ್ ಎಲ್ಲ ಇದೆ, ಅದನ್ನೆಲ್ಲ ಟೈಮ್ ಇದ್ದಾಗ ಒಂದೊಂದು ಸರ್ತಿನೂ ಚೇಂಜ್ ಮಾಡಿ ನಾನು ಅದನ್ನು ಅಲಂಕಾರ ಮಾಡಿ ನಿಮಗೆ ತೋರಿಸ್ತೀನಿ. ನಂಗೆ ನಿಜವಾಗ್ಲೂ ಚಂದ್ರಕಲಾವತಿ ಅವ್ರ ಬಗ್ಗೆ ನಂಗೆ ತುಂಬ ಅಭಿಮಾನ ಇದೆ, ಭಾಳ ಗೌರವ ಇದೆ. ಹಾಗಾಗಿ ಅವ್ರಿಗೆ ನಾನು ನಮ್ಮ She organisation ಮುಖಾಂತರ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದನ್ನು ನಾನು ನಿಜವಾಗ್ಲೂ ಒಂದೊಂದಕ್ಕೂ ಡ್ರೆಸ್ ಚೇಂಜ್ ಮಾಡಿ ನಾವು ಇವಾಗ ಐದು ಕಲ್ಯಾಣೋತ್ಸವದ ದೇವರುಗಳನ್ನ ರೆಡಿ ಮಾಡಿದ್ದೀವಿ. ಹಾಗಾಗಿ ಒಂದೊಂದನ್ನು ಒಂದೊಂದನ್ನು ನಿಧಾನವಾಗಿ ಯಾವ ಥರ ನಾವು ಒಂದು ಕಲ್ಯಾಣೋತ್ಸವ ಅಂತಂದರೆ ರೆಡಿ ಮಾಡಿರ್ತೀವಿ ಅಂತ ಅನ್ನೋದನ್ನು ನಾನು ಡೀಟೇಲ್ಡಾಗಿ ಬೇರೆ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆವಾಗ ಏನಾಗುತ್ತೆ ಅಂತಂದರೆ, ಇದಕ್ಕೆ ಇದೇ ಕಲ್ಯಾಣೋತ್ಸವದ ಲಾರಿ ಲಾರಿಗೋಸ್ಕರ ಮಕ್ ಮಗುಗಳನ್ನ ರೆಡಿ ಮಾಡಿರೋದಾಗಲಿ ಅಥವಾ ಬ್ಯಾಂಗಲ್ಸ್ ಪಿಲ್ಲೋಗಳು ರೆಡಿ ಮಾಡಿರೋದಾಗಲಿ, ಆಯಾಯ ದೇವರುಗಳ ಕಾನ್ಸೆಪ್ಟ್ಗೆ ಸರಿಯಾಗಿ ಅದನ್ನು ರೆಡಿ ಮಾಡಿರೋದನ್ನು ನಾನು ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೀನಿ. ನನಗೆ ಇವತ್ತು ಚಂದ್ರಕಲಾವತಿಯವ್ರನ್ನ ಭಾಳ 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 ನೆನೆಸ್ಕೊಳ್ತಾ ಇದ್ದೀನಿ. ಅವರು ಹೇಳ್ತಾಯಿದ್ರು, ಇದನ್ನೇ ಮೆಹಂದಿ ಹಾಕೋ ಥರ ಗೊಂಬೆಗಳನ್ನ ರೆಡಿ ಮಾಡೋಣ ಅಂತ. ಯಾಕೆಂದರೆ ಅವ್ರ ಮನೆಯಲ್ಲೂ ಅವ್ರ ಮಗಳಿಗೆ ಮಗು ಆಗಿದೆ, ಅವರು ತುಂಬ ಬ್ಯುಸಿಯಾಗಿದ್ದಾರೆ. ಅದೆಲ್ಲ ಒಂದು ಸ್ವಲ್ಪ ಕಳ್ಕೊಂಡು ಮೆಹಂದಿ ಹಾಕೋ ಥರ ಎರಡು ಲೇಡಿಗಳನ್ನ ಆಮೇಲೆ ಕೆಲವು ಗೊಂಬೆಗಳಿಗೆಲ್ಲ ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಅಂಥ ಇದರಲ್ಲೂ ಕೂಡ ಮಗು ಇನ್ನೇನು ಹುಟ್ಟುತ್ತೆ ಅಂತ ಅಂದರೂ ಕೂಡ ಅವರು ನನಗೆ ಈ ಗೌರಿನ ಅಂಥ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಅವರು ನನಗೆ ಮಾಡಿಕೊಟ್ಟಿರೋದು ನನಗೆ ಭಾಳ ಖುಷಿ ಆಗ್ತಾಯಿದೆ. ನೋಡಿ, ಮುಖ ಎಷ್ಟು ಮುದ್ದು ಮುದ್ದಾಗಿದೆ ಅಂತ ಅವ್ರು ಹೇಳ್ತಾಯಿದ್ರು. ಒಂದೊಂದು ಸರ್ತಿಗೂ ನೀವು ಸೀರೆ ಚೇಂಜ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡೋಣ, ಅದು ಆದರೆ ಅದನ್ನು ಚೇಂಜ್ ಮಾಡಿ ಎಲ್ಲ ಮಾಡಿ ನಾನು ಹಾಕ್ತೀನಿ ಯೂಟ್ಯೂಬಲ್ಲಿ, ನೋಡೋರಂತೆ. ನನಗೆ ಇದಂತೂ ತುಂಬ ಖುಷಿ ಆಗ್ತಾಯಿದೆ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಚಂದ್ರಕಲಾವತಿಯವರೇ, ನೋಡಿ ನಿಮ್ಮ ಗೌರಿ ನಮ್ಮ ಮನೆಯಲ್ಲಿ ಎಷ್ಟು ಚೆಂದಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳಿ ತುಂಬ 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 thanks ನಿಮಗೆ. ಅವ್ರಿಗೂ ಭಾಳ ಇಷ್ಟ ಆಯಿತು. ಅವ್ರು ಹೇಳ್ತಾಯಿದ್ರು, ನಿಮ್ಮ ಗೊಂಬೆಗಳದ್ದು ಕೈ ಕಾಲುಗಳೆಲ್ಲ ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಕೆಲವೆಲ್ಲ ನಾನು ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಹೋಗಬೇಕು ಮಾಮಿ ಮನೆಗೆ, ಆದರೆ ಇವಿಬ್ಬರು ಮನೇಲೂ ಪಾಪುಗಳಿರೋದ್ರಿಂದ ಆಗ್ತಾಯಿಲ್ಲ. ನೆಕ್ಸ್ಟ್ ಆದರೆ ನಾವು ಹೋಗಿ ಬರ್ತೀವಿ. ನವರಾತ್ರಿ ಮುಂಚೆನೇ ಹೋಗಿ ಬರಬೇಕು, ನೋಡೋಣ, ಹೋಗಿ ಬರೋಣ ಅಂತಿದ್ದೀವಿ. ಈ ಸರ್ತಿ ಖಂಡಿತ ನೀವು ವಿಸಿಟ್ ಮಾಡಿ ಚಂದ್ರಕಲಾವತಿ ಅವ್ರ ಮನೆಗೆ.